Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಈ ಸಲ ಎಸ್ಎಸ್ಎಲ್ಸಿ ಪರೀಕ್ಷೆ ಎದುರಿಸುವಂತಹ ವಿದ್ಯಾರ್ಥಿಗಳು ಆತ್ಮಸ್ಥೈರ್ಯದಿಂದ ಪರೀಕ್ಷೆಯನ್ನ ಎದುರಿಸಬೇಕು ಮತ್ತು ಈ ಸಲ ಶಿಡ್ಲಘಟ್ಟ ಕ್ಷೇತ್ರದಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಎದುರಿಸುವಂತಹ ವಿದ್ಯಾರ್ಥಿಗಳಿಗೆ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಅವರು ಶುಭ ಹಾರೈಸಿದ್ದಾರೆ.
ನಾಳೆಯಿಂದ ಎಸ್ ಎಲ್ ಸಿ ಎಕ್ಸಾಮ್ಸ್ ಪ್ರಾರಂಭವಾಗಲಿದೆ.
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿದ ರಾಜೀವ್ ಗೌಡ. ನಗರದಲ್ಲಿ ಗುರುವಾರ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲಿರುವ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಉತ್ತೀರ್ಣರಾಗುವ ಮೂಲಕ ಶೈಕ್ಷಣಿಕವಾಗಿ ಉತ್ತಮ ಭವಿಷ್ಯ ಕಟ್ಟಿಕೊಳ್ಳಲಿ ಎಂದು ಹಾರೈಸಿದ್ದಾರೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರವನ್ನ ಶೈಕ್ಷಣಿಕವಾಗಿ ಒಂದು ಮಾದರಿ ಕ್ಷೇತ್ರವಾಗಿ ಹೊರಹೊಮ್ಮುವ ದಿಕ್ಕಿನಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮ ಹಾಕಿ ಪರೀಕ್ಷೆ ಎದುರಿಸಬೇಕೆಂದ ಅವರು, ವಿದ್ಯಾರ್ಥಿಗಳು ಆರೋಗ್ಯದ ಕಡೆಗೆ ಹೆಚ್ಚು ಕಾಳಜಿ ವಹಿಸಬೇಕು. ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನ ಪಡೆದು ಮುಂದಿನ ವಿದ್ಯಾಭ್ಯಾಸಕ್ಕೆ ಉತ್ತಮ ಅಡಿಪಾಯ ಹಾಕಿಕೊಳ್ಳಲಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾಗ ನರಸಿಂಹ, ಮುತ್ತೂರ್ ವೆಂಕಟೇಶ್, ನರಸಿಂಹಪ್ಪ, ನಾರಾಯಣಸ್ವಾಮಿ, ಹಲಸೂರು ಆಂಜಿ, ರಾಮಾಂಜಿ, ನಾರಾಯಣಸ್ವಾಮಿ, ನರೇಂದ್ರ ಮತ್ತಿತರರು ಹಾಜರಿದ್ದರು. ವರದಿ Mithun Kumar, Nandi TV, Sidlaghatta.
State state ಸಿಲೆಬಸ್ಸಲ್ಲಿ ಓದ್ತಾ ಇರೋಂಥ ಎಲ್ಲ ಹತ್ತನೇ ತರಗತಿ ಅಲ್ವಾ, ಹತ್ತನೇ ತರಗತಿಯಲ್ಲಿ ಓದ್ತಾ ಇರೋಂಥ ಎಲ್ಲ ಮಕ್ಕಳಿಗೂ ಕೂಡ ಆ ಭಗವಂತ ಒಳ್ಳೆಯ ಜ್ಞಾನಕ್ಕೆ ಶಕ್ತಿ ಕೊಡಲಿ, ಒಳ್ಳೆಯ ಜ್ಞಾನಾರ್ಜನೆ ಕೊಡಲಿ. ಓದಿರುವಂಥ ಮಕ್ಕಳಿಗೆಲ್ಲ ಒಳ್ಳೆಯ ಧೈರ್ಯ ಕೊಟ್ಟು ಎಲ್ಲರೂ ಏನು ಕಾನ್ಫಿಡೆನ್ಸಲ್ಲಿ ವರ್ಷ ಪೂರ್ತಿ ಓದಿರ್ತಾರೆ ಅಂಥವ್ರಿಗೆಲ್ಲ ಒಳ್ಳೆಯ ಅದೃಷ್ಟನೂ ಕೊಟ್ಟು ಎಲ್ಲ ಒಂದು ಸೆಂಟ್ ಪರ್ಸೆಂಟ್ ಎಲ್ಲ ಮಕ್ಕಳು ನಮ್ಮ ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಪಾಸಾಗೋವಂಗೆ ಮಾಡಲಿ ಅಂತ ಭಗವಂತನಲ್ಲಿ ಹೇಳ್ತಾ, ಓದ್ತಾ ಇರೋಂಥ ಮಕ್ಕಳಿಗೆ ಎಲ್ರಿಗೂ ಅಷ್ಟೇ ಖಂಡಿತ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ಕ್ಷೇತ್ರ ಒಂದು ಒಳ್ಳೆಯ ಮಾದರಿ ವಿಧಾನಸಭಾ ಕ್ಷೇತ್ರ ಆಗಿ ಹೊರಹೊಮ್ಮಲಿದೆ. ಈಗ ತಾವೆಲ್ಲರೂ ಕೂಡ ಶಿಡ್ಲಘಟ್ಟದ ಶಕ್ತಿಯಾಗಿ ಇವತ್ತು ಏನು S S L C exams ಬರೀತಿದ್ದೀರಾ, ಹತ್ತನೇ ತರಗತಿ ಎಕ್ಸಾಮ್ಸು, ಆ ಎಕ್ಸಾಮ್ಸಲ್ಲಿ ಎಲ್ಲರೂ ಕೂಡ ಒಳ್ಳೆಯ ಮಾರ್ಕ್ಸನ್ನು ಸ್ಕೋರ್ ಮಾಡೋದ್ರ ಮುಖಾಂತರ ಮುಂದೆ ಉನ್ನತ ಹುದ್ದೆಗಳಲ್ಲಿ ಭಾಗಿಯಾಗಬೇಕು ಅಂತ ಹೇಳ್ತಾ, ವಿಶೇಷವಾಗಿ ಓದ್ ನೆಕ್ಸ್ಟ್ ಓದಿ ಎಸ್ ಎಲ್ ಸಿನಲ್ಲಿ ಪಾಸಾಗಿ ಬರುವಂಥ ಎಲ್ಲ ಮಕ್ಕಳಿಗೂ ಕೂಡ ನಾವೀಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಿಪೇರ್ ಆಗೋದಕ್ಕೆ ಮಕ್ಕಳಿಗೆಲ್ಲ ಉಚಿತವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ತರಬೇತಿಯ ಒಂದು ಶಿಬಿರವನ್ನು ನ- ಈಗಾಗಲೇ ನಡೆಸ್ತಿದ್ದೀವಿ. ಆ ಒಂದು ತರಬೇತಿ ಶಿಬಿರದಲ್ಲಿ ಒಂದು ಸಣ್ಣ ಎಕ್ಸಾಮು ಪಿ ಎಸ್ ಐ ಎಕ್ಸಾಮ್ಸಿಂದ ಹಿಡಿದು I A S ಎಕ್ಸಾಮ್ಸ್ಗಳ ತನಕ ಕೂಡ ಪ್ರಿಪೇರ್ ಆಗ್ಬೋದು. ಎಲ್ಲ ಉಚಿತವಾಗಿ ಈ ಒಂದು ವ್ಯವಸ್ಥೆನ ಮಾಡಿಕೊಡ್ತಾ ಇದ್ದೀವಿ.
ಬಡ್ಡಿ ದಂಧೆಕೋರರಿಗೆ ಹೆದರಿ ವ್ಯಕ್ತಿಯೋರ್ವ ವಿಷವನ್ನ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ Chikkaballapur ಜಿಲ್ಲೆಯ Bagepalli ತಾಲೂಕಿನ ಪೂಲವಾರಪಲ್ಲಿ ಗ್ರಾಮದಲ್ಲಿ ನಡೆದಿದೆ.
ಬಡ್ಡಿ ದಂಧೆಕೋರರ ಕಿರುಕುಳಕ್ಕೆ ವ್ಯಕ್ತಿ ಬಲಿ, ಡೆತ್ ನೋಟ್ ಬರೆದು ಆತ್ಮಹತ್ಯೆಗೆ ಶರಣಾದ ಭಾಸ್ಕರ್.
ಅವರ ತತ್ವಗಳು ಮತ್ತು ಸಂಕೀರ್ತನೆಗಳು ಸರ್ವಕಾಲಿಕವಾದುದು ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಹೇಳಿದ್ದಾರೆ.
Bagepalli ತಾಲೂಕಿನ ಪೂಲವಾರಪಲ್ಲಿ ಗ್ರಾಮದಲ್ಲಿ ಈ ಘಟನೆ. ಹೌದು, ಪೂಲವಾರಪಲ್ಲಿ ಗ್ರಾಮದ ಐವತ್ತೈದು ವರ್ಷದ ಭಾಸ್ಕರ್ ಮೃತ ದುರ್ದೈವಿಯಾಗಿದ್ದು, Bagepalli ಪಟ್ಟಣದ ಎಸ್ಬಿಐ ರಸ್ತೆಯಲ್ಲಿ ಕಾಂಡಿಮೆಂಟ್ಸ್ ಅಂಗಡಿ ಇಟ್ಟುಕೊಂಡಿದ್ದ ಭಾಸ್ಕರ್ ಸ್ಥಳೀಯ ಬಡ್ಡಿ ವ್ಯವಹಾರ ನಡೆಸುವವರ ಬಳಿ ಕೈ ಸಾಲ ಪಡೆದುಕೊಂಡಿದ್ದನಂತೆ. ಒಂದು ಲಕ್ಷ ರೂಪಾಯಿ ಸಾಲಕ್ಕೆ ದಿನಕ್ಕೆ ಒಂದು ಪರ್ಸೆಂಟ್ ಮೀಟರ್ ಬಡ್ಡಿ ವಿಧಿಸಿರುವ ಬಡ್ಡಿ ದಂಧೆಕೋರರು ಭಾಸ್ಕರ್ ಅಂಗಡಿ ಮುಂದೆ ಬಂದು ಗಲಾಟೆ ಮಾಡಿದ್ದಲ್ಲದೆ ಸಾಕಷ್ಟು ಅವಮಾನ ಮಾಡಿದ್ದರಂತೆ. ಇದರಿಂದ ತೀವ್ರ ಮನನೊಂದ ಭಾಸ್ಕರ್ ಇದೇ ಮಾರ್ಚ್ ಹದಿನಾಲ್ಕರಂದು ಡೆತ್ ನೋಟ್ ಬರೆದು ಪೂಲವಾರಪಲ್ಲಿ ಗ್ರಾಮದ ಹೊರವಲಯದ ಜಮೀನೊಂದರಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಘಟನೆ ಸಂಬಂಧ Bagepalli ಪಟ್ಟಣದ ಅಶೋಕ್, ಪ್ರಭಾಕರ್ ನಾಯ್ಡು, ವೆಂಕಟಸ್ವಾಮಿ, ಕಿರಣ್ ಹಾಗೂ ಅಶ್ವಥ್ ರೆಡ್ಡಿ ವಿರುದ್ಧ Bagepalli ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಇತ್ತ ಪೂಲವಾರಪಲ್ಲಿ ಗ್ರಾಮದಲ್ಲಿ ಮೃತ ಭಾಸ್ಕರ್ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಭಾಸ್ಕರ್ ಸಾವಿಗೆ ಕಾರಣರಾದ ಮೀಟರ್ ಬಡ್ಡಿ ದಂಧೆಕೋರರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಎಂದು ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ.
ಸಾಲ ಇಸ್ಕೊಂಡು ಬಡ್ಡಿ ಮೇಲೆ ಬಡ್ಡಿ ಹಾಕಿ ಬಟ್ ಕಟ್ಟೋಕ್ಕೆ ಅವರೆಲ್ಲ ಟೈಮ್ ಕೊಡದೆ ಮನೆ ಹತ್ರ ಬಂದು ಗಲಾಟೆ ಮಾಡಿ ಈ ಥರ ಕಿರುಕುಳ ಕೊಟ್ಟು ನಮ್ಮಪ್ಪ ವಿಷ ತೊಗೊಂಡು ಮರಣ ಹೊಂದಿದ್ದಾರೆ. ಅವರು ಕೊಡ್ತೀನಿ ಅಂತ ನಾವು ಹೇಳಿದ್ರು, ಎಷ್ಟು ಕೇಳ್ಕೊಂಡ್ರು ಕೊಟ್ಟೇ ಇಲ್ಲ, ಟೈಮೇ ಕೊಟ್ಟಿಲ್ಲ. ಒಂದು ವಾರ ಟೈಮ್ ಕೇಳಿದ್ರು ಕೊಟ್ಟಿಲ್ಲ. ಜಮೀನು ಮಾರಿ ಅದು ಅಡ್ವಾನ್ಸ್ ಕೊಟ್ಟು ಇನ್ನೊಂದು ಎರಡು ದಿನದಲ್ಲಿ ಆಗುತ್ತೆ ಅಂದ್ರೂ ಬಿಟ್ಟಿಲ್ಲ. ಈ ಥರ ಇದು ಮಾಡಿ ನಮ್ಮ ಅಪ್ಪನ ವಿಷ ತಗೊಂಡು ಸತ್ತೋಗಿದ್ದಾರೆ ಸರ್. ಸರ್, ಅವರೆಲ್ಲ ಬಡ್ಡಿ ಕೊಡೋರು ಸರ್. ಮೀಟ್ರ್ ಫೈನಾನ್ಸು, ಒಂದಿನದ ಫೈನಾನ್ಸು, ತಿಂಗಳದು, ವಾರದ್ದು, ಆ ಥರ ಬಡ್ಡಿ ಮೇಲೆ ಬಡ್ಡಿ ಕೊಟ್ಟವ್ರು ಸರ್. ಪ್ರಭಾಕರ್ ನಾಯ್ಡು ಮತ್ತು ಅಶೋಕ್, ವೆಂಕಟಸ್ವಾಮಿ ಅನ್ನೋರು ಜಾಸ್ತಿ ಕಿರುಕುಳ ಕೊಟ್ಟಿದ್ದಾರೆ ಸರ್. ವೆಂಕಟಸ್ವಾಮಿ, ಅಶೋಕ್ ಅನ್ನೋರು ಅವರಿಬ್ಬರೇ ಮೇನ್ ಜಾಸ್ತಿ ಇದು ಮಾಡ್ತಾಯಿದ್ರು ಸರ್. ಅವ್ರು ದಿನ ಫೋನ್ ಮೇಲೆ ಫೋನ್ ಮಾಡ್ತಾರೆ. ಒಂದು ದಿನ ಮಿಸ್ ಆದ್ರೂ ನಿಮ್ಮ ಮನೆ ಹತ್ರ ಬರ್ತೀರಿ, ಗಲಾಟೆ ಮಾಡ್ತೀರಿ, ನನಗೆ ಇವಾಗ ಬೇಕೇ ಬೇಕು ಅಂತೆಲ್ಲ ಹೇಳಿ ಕಿರುಕುಳ ಕೊಟ್ಟಿದ್ದಾರೆ. ಬಂದಿಲ್ಲ ಅಂದರೆ ನಾವು ಏನಾದರೂ ಒಂದು ಮಾಡ್ತೀರಿ ನಿಮಗೆ ಅಂತ ಎಲ್ಲ ಬೆದರಿಸಿ ಕಿರುಕುಳ ಕೊಟ್ಟಿದ್ದಾರೆ ಸರ್.
ಇದ್ದಾರೆ.
ಹಾಂ, ಹೌದು ಸರ್, ಅವಮಾನ ಆಗಿ ನಮ್ಮಪ್ಪ ಹಿಂಗೆ ಗಲಾಟೆ ಮಾಡ್ತಾರೆ, ಬಡ್ಡಿ ಮೇಲೆ ಕಟ್ಟೋಕ್ಕಾಗ್ತಿಲ್ಲ, ಟೈಮ್ ಕೇಳಿದ್ರು ಕೊಟ್ಟಿಲ್ಲ ಅಂತ ಈ ಥರ ಮಾಡ್ಕೊಂಡಿದ್ದಾರೆ ಸರ್. ಬೆಳಗ್ಗೆ ಹೋದವರು ನಾವು ಅಂಗಡಿಗೆ ಹೋಗಿದ್ದಾರೆ ಅಂದ್ಕೊಂಡಿದ್ದೀರಿ ಅವ್ರು, ಬಟ್ ಈ ಕಡೆ ಬಂದು ಸುತ್ತಾಡ್ತಾಯಿದ್ದಾರೆ ಹೊಲ್ದಲ್ಲೆಲ್ಲ. ನಮ್ಗೆ ಈ ಥರ ಇನ್ಫಾರ್ಮ್ ಮಾಡಿದ್ರು ಒಬ್ಬರು. ಅಲ್ಲಿ ಹೋಗೋಷ್ಟರಲ್ಲಿ ಅವರು ಪಾಯ್ಸನ್ ತೊಗೊಂಡಿದ್ದಾರೆ ಸರ್. ಅವಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರಿ, ಅಲ್ಲಿ ಹಾಸ್ಪಿಟಲ್ಲಿ ಡೆತ್ ಆಗಿದೆ ಸರ್.
ರಾಯಪಲ್ಲಿ ಗ್ರಾಮದ ಜಮೀನುಗಳ ಮೂಲಕ ಸ್ಮಶಾನಕ್ಕೆ ಹೋಗುವ ಓಣಿ ದಾರಿಯನ್ನ ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿಯವರು ಗುರುವಾರ ಯಶಸ್ವಿಯಾಗಿ ಗುರುತಿಸಿಕೊಟ್ಟಿದ್ದಾರೆ.
ರಾಯಪಲ್ಲಿ ಸ್ಮಶಾನಕ್ಕೆ ತೆರಳುವ ಓಣಿಯ ರಸ್ತೆ ತೆರವುಗೊಳಿಸಿ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ ಮಾಡಿದ ಖಾದರ್ ಸಾಬ್. ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ರಾಯಪಲ್ಲಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ತೆರಳುವ ಓಣಿಯ ದಾರಿಯನ್ನ ಗುರುತಿಸಿಕೊಡಲು ಗ್ರಾಮಸ್ಥರು ತಹಸೀಲ್ದಾರ್ ಕಚೇರಿಗೆ ಮನವಿ ಮಾಡಿದರು. ತಹಸೀಲ್ದಾರ್ ಅವರು ಆದೇಶದ ಮೇರೆಗೆ ತಾಲೂಕಿನ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಖಾದರ್ ಸಾಬ್ ಸೇರಿದಂತೆ ರಾಜಸ್ವ ನಿರೀಕ್ಷಕರು ಗ್ರಾಮದ ಸ್ಥಳ ಪರಿಶೀಲನೆ ಮಾಡಿ ಸದರಿ ಗ್ರಾಮದ ಸರ್ಕಾರಿ ಓಣಿಯನ್ನ ನಕ್ಷೆಯಲ್ಲಿ ಪರಿಶೀಲಿಸಿ ಗ್ರಾಮಸ್ಥರಿಗೆ ಅನುಕೂಲಕ್ಕಾಗಿ ಇದ್ದ ಓಣಿಯನ್ನ ಉಳಿಸಿಕೊಡಲು ಸರ್ವೆ ಕಾರ್ಯವನ್ನ ಮಾರ್ಚ್ ಇಪ್ಪತ್ತರಂದು ನಿಗದಿಪಡಿಸಲಾಗಿತ್ತು. ಅದರಂತೆ ಕಂದಾಯ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್ ಅವರು ಸರ್ಕಾರಿ ಓಣಿಯ ಜಾಗ ಜೆಸಿಬಿ ಮೂಲಕ ತೆರವುಗೊಳಿಸಿ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಖಾದರ್ ಸಾಬ್ ಅವರು, ತಾಲೂಕಿನಾದ್ಯಂತ ಗ್ರಾಮಗಳಲ್ಲಿ ಸರ್ಕಾರಿ ಆಸ್ತಿ ಉಳಿಸುವುದು ನಮ್ಮ ಕೆಲಸವಾಗಿದ್ದು, ಇದಕ್ಕೆ ಕಾರಣವಾದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇವೆ. ಬೇರೆಯವರ ಪಾಲಾಗಿದ್ದ ಜಾಗವೀಗ ಗ್ರಾಮಸ್ಥರ ಅನುಕೂಲಕ್ಕಾಗಿ ಕಲ್ಪಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರಿ ರಸ್ತೆ ಓಣಿ ಒತ್ತುವರಿ ಮಾಡಿದ್ದಲ್ಲಿ ಕಾನೂನು ಸಂಕಷ್ಟ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ತಾಲೂಕು ಅಂಬಾದೂರು ಹೋಬಳಿ ರಾಯಪನಹಳ್ಳಿ. ನನ್ನ ಹೆಸರು ಶಿವಾನಂದ್ ಅಂತ. ಸುಮಾರು ವರ್ಷಗಳಿಂದ ಇಲ್ಲಿ ದಾರಿ ಇಲ್ದಿರ ಹೋಗಿ ಬರೋಕ್ಕೆ ಗಾಡಿಗಳಿಗೆಲ್ಲ ತೊಂದರೆ ಆಗ್ತಾಯಿತ್ತು. ರೈತರು ಗೊಬ್ಬರ ಗೋಡು ಹೊಡ್ಕೊಳಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು. ಇವತ್ತು ಸರ್ವೆ ಡಿಪಾರ್ಟ್ಮೆಂಟ್ನವ್ರು ಬಂದು ಜೆ ಸಿ ಬಿ ತಗೊಂಬಂದು ದಾರಿ ದಾರಿನ ತೆರವುಗೊಳಿಸಿ ಕೊಡ್ತಾಯಿದ್ದಾರೆ. ಈ ಸರ್ಕಾರಕ್ಕೆ ನನ್ನ ನನ್ನ ನಮ್ಮಂಥ ರೈತರು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.
ಆ, ರಾಯಪಲ್ಲಿ ಸ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ಈಗ ಬಂದಿರೋ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ಗ್ರಾಮದಲ್ಲಿ ಒಂದು ಓಣಿ ಇದೆ. ಆ ಓಣಿ ಸರ್ವೆ ನಂಬರ್ ಒಂದು ಎರಡು ಮೂರು ನಾಲ್ಕು ವರೆಗೂ ಇದು ಹೋಗುತ್ತದೆ. ಈ ಈ ಪಕ್ಕದ ಬಾವಿದರೆಲ್ಲ ಇದನ್ನು ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡಿರ್ತಾರೆ. ಇದರಿಂದ ಬಹಳಷ್ಟು ಜನರಿಗೆ ಅನಾನುಕೂಲ ಆಗಿರುತ್ತೆ ಹೋರಾಟ ಮಾಡಲು. ಮಾನ್ಯ ತಹಸೀಲ್ದಾರ್ ಇವತ್ತು ಇವತ್ತು ನಮಗೆ ಆದೇಶವನ್ನು ನೀಡಿರ್ತಾರೆ. ಈ ಒತ್ತು ಈ ಓಣಿ ಜಾಗವನ್ನು ಒತ್ತುವರಿ ಮಾಡಿ ಒತ್ತುವರಿ ತೆರವುಗೊಳಿಸಿ ವರದಿ ನೀಡಲು ಕೋರಿರ್ತಾರೆ. ಈಗ ನಾವೆಲ್ಲ ಈ ಜಮೀನುಗಳೆಲ್ಲ ಅಳತೆ ಮಾಡಿ ಎಲ್ಲೆಲ್ಲಿ ಒತ್ತುವರಿ ಮಾಡೋದ್ರೆಲ್ಲ ಕಲ್ಲನ್ನು ಗುರುತಿಸಿ ಈಗ ಒತ್ತುವರಿಯನ್ನು ನಾವು ತೆರವುಗೊಳಿಸಿರ್ತೀವಿ. ಇದರಲ್ಲಿ ನಮಗೆ ಅಂಬಾಜಿದುರ್ಗ ಹೋಬಳಿಯ ಈ ಸರ್ಕಲ್ ಯಾರು ರಾಯಪಲ್ಲಿ ಸರ್ಕಲ್ಗೆ ಬಂದಿರುವಂಥ ಸುಪ್ರಿಯಾ ಮೇಡಮ್ ಅವರು ಹಾಗೂ ಸಿಬ್ಬಂದಿ ನಾರಾಯಣ ಸ್ವಾಮಿ ಇಲ್ಲಿ ಹಾಜರಾಗಿರ್ತಾರೆ. ಹಾಜರಾಗಿ ಬೆಳಗ್ಗೆ ಸುಮಾರು ಬೆಳಗ್ಗಿನಿಂದ ಸಾಯಂಕಾಲವರೆಗೂ ಇದೇ ಕೆಲಸವನ್ನು ನಾವು ಮಾಡಿ ನಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತೇವೆ.
ಈ ಸಂದರ್ಭದಲ್ಲಿ ಗ್ರಾಮದ ಲೆಕ್ಕಾಧಿಕಾರಿ ಸುಪ್ರಿಯಾ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸೇರಿದಂತೆ ಸ್ಥಳೀಯರು, ರೈತರು ಹಾಜರಿದ್ದರು. Bagepalli ಯ ಗಂಟವಾರಪಲ್ಲಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ಸಲ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಎದುರಿಸುವಂತಹ ವಿದ್ಯಾರ್ಥಿಗಳಿಗಾಗಿ ವಿಶೇಷ ತರಗತಿಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈ ಸಮಯದಲ್ಲಿ ವಿದ್ಯಾರ್ಥಿಗಳು ಹಸಿವಿನಿಂದ ಬಳಲಬಾರದು ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಎಚ್ ಎಸ್ ನರೇಂದ್ರ ಅವರು ಅವರಿಗೆ ಊಟದ ವ್ಯವಸ್ಥೆಯನ್ನ ಕಲ್ಪಿಸುತ್ತಿದ್ದಾರೆ.
ఏ పెట్టాక పెట్టించుకున్నాను.
ಎಸ್ಎಸ್ಎಲ್ಸಿ ಮಕ್ಕಳಿಗೆ ದಾನಿಗಳಿಂದ ಪ್ರತಿದಿನ ಉಪಹಾರ ವ್ಯವಸ್ಥೆ. ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಮತ್ತು ಸಂಜೆಯ ವಿಶೇಷ ತರಗತಿಗಳನ್ನು ನಡೆಸಲಾಗುತ್ತಿದೆ. ಈ ವೇಳೆ ವಿದ್ಯಾರ್ಥಿಗಳು ಹಸಿವಿನಿಂದ ಬಳಲಬಾರದು ಎಂಬ ಉದ್ದೇಶದಿಂದ ಅತ್ಯುತ್ತಮ ಗುಣಮಟ್ಟದ ಹೋಟೆಲ್ ಕ್ಯಾಟರಿಂಗ್ ಮೂಲಕ ಉಪಹಾರ ವ್ಯವಸ್ಥೆ ಮಾಡಲಾಗಿದೆ. ಹಾಗೆಯೇ ಪರೀಕ್ಷಾ ಸಿದ್ಧತೆಗೆ ಬೇಕಾದ ಸಲಕರಣೆಗಳನ್ನು ನೀಡಲಾಗಿದೆ. ತಾಲೂಕಿನ ಎಸ್ಎಸ್ಎಲ್ಸಿ ಫಲಿತಾಂಶ ಉತ್ತಮವಾಗಿ ಪಡೆಯಲು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಕೆಲವು ತಿಂಗಳುಗಳಿಂದ ವಿಶೇಷ ಪ್ರೇರಣಾ ಕಾರ್ಯಕ್ರಮಗಳು, ಅಭ್ಯಾಸ ಪರೀಕ್ಷೆಗಳನ್ನು ನಡೆಸಿದ್ದಾರೆ. ಅದರ ಭಾಗವಾಗಿ ವಿಶೇಷವಾದ ತೆರೆದ ಪುಸ್ತಕ ಪರೀಕ್ಷೆ ಸೇರಿದಂತೆ ಹಲವು ಪ್ರಯೋಗಗಳ ಮೂಲಕ ಯಶಸ್ವಿಯಾಗಿ ನಡೆಸಲಾಯಿತು. ಇದರಿಂದ ಪ್ರೇರಣೆಗೊಂಡ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಹೊಸಹೂಡಿಯ ಎಚ್ ಎಸ್ ನರೇಂದ್ರ ಅವರು ಕಸಬಾ ಹೋಬಳಿಯ ಗಂಟವಾರಪಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು ತಿಂಗಳಿಗೂ ಹೆಚ್ಚು ಕಾಲದಿಂದ ವಿಶೇಷ ತರಗತಿಗಳು ನಡೆಸಲಾಗುತ್ತಿದ್ದು, ಈ ವೇಳೆ ಉಪಹಾರ ವ್ಯವಸ್ಥೆ ಮಾಡಿದ್ದಾರೆ. ಈ ಮೂಲಕ ತಮ್ಮ ಬಡ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಹಾಗೆಯೇ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗುವವರಿಗೆ ವಿದ್ಯಾರ್ಥಿ ವೇತನ ನೀಡಲಾಗುವುದು ಎಂದು ಘೋಷಣೆ ಮಾಡಿದ್ದಾರೆ.
ಸರ್ಕಾರಿ ಪ್ರೌಢಶಾಲೆಯ ಇವತ್ತು ಏನು ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಒಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಆಗಮಿಸಿರ್ತಕ್ಕಂಥ ಪತ್ರಕರ್ತರೇ ಮತ್ತೆ ಹಳೆ ವಿದ್ಯಾರ್ಥಿ ವಿಷ್ಣು ಅವರೇ, ಇವತ್ತು చాలా మంచిది మీ పొద్దు. ಯಾಕಂటే ఇప్పుడు నరసింహస్వామి పండుగ అట్లా ఒక సందర్భంలో ఇప్పుడు మీరంతా ఎస్ఎల్సి ఇతవ సుమారు మూడేళ్ళు ఏం చదివింటారు, seventh eighth నై ఎయిత్ నైన్త్ టెన్త్. ఇప్పుడు టీచర్స్ అంతా మన తాలూకానే చెప్పాలంటే గంట గంటంబారపల్లి హై స్కూల్లో ఉండే టీచర్సు ఈ తాలూకానే లేదు అని చెప్పేదానికి మేము గర్వపడతాం. కాదంటే ఇప్పుడు ఆ చిన్నోడు మాట్లాడింది మీరంతా ఇంటర్ ఇంటర్ కదమ్మా. ఆ చిన్నోడు కూడా ఒక పేద ఇంట్లో పుట్టిండేవాడు. వాని కష్టము పాపము చెప్పుకోనే అంటే మీరు కూడా అంతే. ఇత ఎవరు శ్రీమంతుల ఇండ్ల ఇంకా ఎవరు వచ్చిండ అంత పేద ఇండ్ల ఇంకానే వచ్చిండేది. ఇప్పుడు మీరు చదువు దాని జతకి సంస్కారం కూడా నేర్చుకోవాలి. ఇప్పుడు టీచర్స్ మీకు పాఠాలు చెప్పించవచ్చు. ఇప్పుడు ఆ చిన్నోడు యోచన చేస్తాడు ఈ దేశం గురించి.
మీరు అట్లీస్ట్ ఈ దేశం గురించి యోచన చేయొద్దండ, మీ ఇంటి గురించి అన్న యోచన చేయండి. ఇప్పుడు మీ జతగా మీ అన్న ఉంటారు, మీ అమ్మ ఉంటుంది, మీ అప్పు ఉంటారు. వాళ్ళు ಯಾವ రీతిగా నడుచుకుంటున్నారు అనేది కూడా మనం చూడాలి. ఇప్పుడు ఎంతో ఇండ్లుగా ఇప్పుడు తినేదానికి కూడా భోజనానికి కూడా కష్టం.
ವರದಿ ಗೋಪಾಲರೆಡ್ಡಿ, Nandi TV, Bagepalli. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.